ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Praful Prayag Vlogs ಚಾನೆಲ್ಗೆ ಸ್ವಾಗತ. ನೋಡಿ ವೀಕ್ಷಕರೇ, ನಾ ಇವತ್ತು ಸಂಗೊಳ್ಳಿಯಲ್ಲಿರುವಂಥ ರಾಕ್ ಗಾರ್ಡನ್ಗೆ ಹೋಗ್ತಾ ಇದ್ದೀವಿ ನೋಡೋಕೆ. ನಾನು ನಮ್ಮ ಫ್ರೆಂಡ್ ಜೊತೆ ಕೂಡಿ ಕಾಸ ಬೈಕ್ ಮೇಲೆ ಹೋಗ್ತಾ ಇದ್ದೇವೆ. ಸಂಗೊಳ್ಳಿಯಲ್ಲಿರುವಂಥ rockgarden ನಮ್ಮ ಊರಿಂತ್ರ ಇಪ್ಪತ್ತ ಇಪ್ಪತ್ತು ಇಪ್ಪತ್ತು ಕಿಲೋಮೀಟ್ರ್ ಆಗತ್ತೆ, ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಆಗತ್ತಲ್ಲ ಸರ? ಹಾಂ, ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ನಾವು ಹೋಗ್ತಾ ಇದ್ದೇವೆ ನೋಡಕ್ಕೆ. ಈಗ ಈಗ sangolli ಸಮೀಪ ಬಂದಿದ್ದು ಬಂದಿದ್ದೇವೆ, ನಿಮ್ಗೆ ತೋರಿಸ್ತೇವೆ. ಮೊದಲು ಫಸ್ಟ್ ಸಲ ಬಂದಿದ್ದು, ಆದರೆ ಇಲ್ಲಿ ಇನ್ನೂ ಸ್ಟಾರ್ಟ್ ಆಗಿರಕ್ಕಿಲ್ಲ, ಕಾಮಗಾರಿ ಪ್ರಗತಿಯಲ್ಲಿತ್ತು, ಅದಕ್ಕೋಸ್ಕರ ಇವತ್ತು ಹೋಗ್ತಾ ಇದ್ದೇವೆ. ನಿಮ್ಗೆ ಅಲ್ಲಿ ಎಲ್ಲ ಫುಲ್ ಡೀಟೇಲ್ಸ್ ತೋರಿಸ್ತೇವೆ. ಇಲ್ಲೆಲ್ಲೋ ವೀರಪ್ಪ ನಾಯಕ ಪಿಕ್ಚರ್ ಶೂಟಿಂಗ್ ಆಗಿತ್ತಲ್ಲ ಸರ್, ಇದೇ ಗುಡ್ಡದ ಮೇಲೆ ಅಲ್ಲ ಸರ್, ಅಲ್ಲೇ ಅಲ್ಲಿ ಕಾಣ್ತಾ ಇದೆ ನೋಡಿ ಸರ್. ನೋಡಿ ವೀಕ್ಷಕರೇ, ಇದು ಇದು ಹುಣಸಿಕಟ್ಟಿ ಅಲ್ಲ ಸರ್, ತುರ್ಮರಿ, ಆ ತುರ್ಮರಿ ಗುಡ್ಡ ನೋಡಿ ಸರ್, ಇಲ್ಲೇ ವೀರಪ್ಪ ನಾಯಕ ಶೂಟಿಂಗ್ ಆಗೈತೆ ನೋಡಿ ಸರ್ ಇಲ್ಲೇ.
ನಾವು ಸಂಗೊಳ್ಳಿಗೆ ಹೋಗುವಾಗ ತುರ್ಮರಿ ಎಂಬ ಗ್ರಾಮ ನಡುವೆ ಹಾದು ಹೋಗುವಾಗ ತಟ್ಟನೆ ನಮ್ಮ ನೆನಪಿಗೆ ಸಾಹಸ ಸಿಂಹ ವಿಷ್ಣುವರ್ಧನ್ ನಟಿಸಿರುವಂತಹ ವೀರಪ್ಪ ನಾಯಕ ಚಿತ್ರದ ಕೆಲವೊಂದು ದೃಶ್ಯ ಇದೇ ಊರಲ್ಲಿ ಆಗಿದೆ ನೋಡಿ ಸ್ನೇಹಿತರೆ. ಶೂಟಿಂಗ್ ನಡೀತಿದೆ ನೋಡಿ ವೀಕ್ಷಕರೇ. ಒಂದು ಹಾಡು ಕೂಡ ನಮ್ಮ ಊರಿನ ಗುಡ್ಡದಲ್ಲಿ ಶೂಟಿಂಗ್ ಆಗಿದೆ. ಅದನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಆ ಸ್ಥಳದ ಬಗ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಬೇಕಾದ್ರೆ.
ನೋಡಿ ಸ್ನೇಹಿತರೆ, ಇದು ಬೆಳವಡಿ ಈ ಕಡೆ ಹೋಗುತ್ತೆ. ತುರ್ಮರಿ ಅಂತ ಇನ್ನ ಎಷ್ಟು ಐದು ಕಿಲೋಮೀಟರ್ ಆಗುತ್ತಲ್ಲ ಸರ್? ಆ sangolli ಐದು ಕಿಲೋಮೀಟರ್ ಆಗುತ್ತೆ. ಹೋಗ್ತಾ ಇದ್ದೇವೆ.
sangolli ಅಲ್ಲ, sangolli
ಆ
sangolli ಇದು ಬೇರೆ, ಇದು ಬೇರೆ.
ಹಾ sangolli ಅಂತಲ್ಲ
ಇದೇ ನೋಡಿ ವೀಕ್ಷಕರೇ, ಸಂಗೊಳ್ಳಿ ರಾಯಣ್ಣ ಶಿಲ್ಪವನಕ್ಕೆ ಹೋಗುವ ದಾರಿ. ಈ ಕಡೆ sangolli ಗ್ರಾಮಕ್ಕೆ ಹೋಗುತ್ತದೆ ನೋಡಿ. ಇದು ಈ ದಾರಿ ಸಂಗೊಳ್ಳಿಗೆ ಹೋಗ ಹೋಗುತ್ತದೆ. ಇದು ಸಂಗೊಳ್ಳಿ ರಾಯಣ್ಣ ಅವರ ಶಿಲ್ಪವನಕ್ಕೆ ಹೋಗುವ ದಾರಿ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಇದೇ ನೋಡಿ rockgarden ಸರ್, ಇಲ್ಲ ರಾಯಣ್ಣ ಶಿಲ್ಪವನ ಅದ rockgarden, rockgarden ಅಂತ ಹೆಸರು ಕೊಟ್ಟಾರ ಸರ್.
ಶಿಲ್ಪವನ, ರಾಯಣ್ಣನ ಶಿಲ್ಪವನ.
ಇದೇ ರಸ್ತೆಯ ಬದಿಗೆ ರಾಯಣ್ಣ ಸೈನಿಕ ವಸತಿ ಶಾಲೆ ನೋಡಲಿಕ್ಕೆ ಸಿಗುತ್ತದೆ. ನೀವಿಲ್ಲಿ ನೋಡ್ತಾ ಇರಬಹುದು. ಇದೇ ಸೆ ರಾಯಣ್ಣ ಸೈನಿಕ ವಸತಿ ಶಾಲೆ. ಸ್ವಲ್ಪ ಮುಂದಕ್ಕೆ ಹೋದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯವನ ನೋಡಲಿಕ್ಕೆ ನಮಗೆ ಸಿಗುತ್ತದೆ ಸ್ನೇಹಿತರೆ.
ಅಂತೂ ಇಂತೂ ಮೈಂದ ಐತ್ರಲ್ಲ ಸರ್ ಜಾತ್ರೆನಾಗ. ನೋಡಿ ಸ್ನೇಹಿತರೆ, ಮಂದಿ ಜನ ಇವತ್ತು ಸಂಡೇ ಅಂತಲೇ ಮಂದಿ ಜಗ್ಗಿ ಬಂದ ಸರ್. ಅದೇನು ಸರ್ ಇಲ್ಲೇನೋ ಕಟ್ತಾರಲ್ಲ ಸರ್, ಅಲ್ಲಿ ನೋಡು ಅದು ಏನೋ ಐತೆ. ಇಲ್ಲೇ ಇಲ್ರ ಹತ್ತು ನಡಿ ಸರ್ ಗಾಡಿ. ನೋಡಿ ಫ್ರೆಂಡ್ಸ್, ನಾವೇ ಗಾಡಿ ಹಚ್ತೇವೆ. ಗಾಡಿ ಹಚ್ಕ ಸರ್ ನಿಮ್ಗೆ ನೋಡಕ್ಕೆ ಕರ್ಕೊಂಡು ಹೋಗ್ತೀನಿ ರಾಕ್ ಗಾರ್ಡನ್ಕ. ಬನ್ನಿ ಸರ್, ಇಲ್ಲಿ ಹಚ್ಚೊಂಡ್ ಬೇರೆ ಸರ್. ಆಯ್ತು ಸರ್, ಇಲ್ಲಿ ಇಲ್ಲ ಇಲ್ರ ಹಚ್ಚೊಂಡ್ ಬೇರೆ ಸರ್.
ಗಾಡಿ ಇಲ್ಲ ಹಚ್ಕ ಸರ್. ಹಾಂ, ಹತ್ತಿರಲ್ಲ ಸರ್, ಇಲ್ಲೇ ಲಾಕ್ ಮಾಡಿ ಸರ. ವೀರಪ್ಪ ದೇಸಾಯಿ ಅವರ ಮನೆ. ಈ ಮತ್ತೆ ಹಾಗೆ ಇಲ್ಲಿ ನಿಮಗೊಂದು ಇದನ್ನ ದೃಶ್ಯ ತೋರಿಸ್ತೇನೆ. ರೋಗಪ್ಪ ಮತ್ತು ಅವರ ಕುಟುಂಬದವರು ಪೂಜೆ ಸಲ್ಲಿಸುತ್ತಿರುವ ದೃಶ್ಯ.
ರೋಗಪ್ಪ ಮತ್ತು ಅವರ ಕುಟುಂಬದವರು ಶ್ರೀ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುತ್ತಿರುವಂತಹ ದೃಶ್ಯ ನೋಡಿ ವೀಕ್ಷಕರೇ.
ಇದು ಮನೆ ಕಾಣುತ್ತೆ ಸರ್ ಅವ್ರದ, ವೀರಪ್ಪ ದೇಸಾಯಿ ಅವರ ಮನೆ ನೋಡಿ. ಅಲ್ಲ, ಮನೆ ಸರ್ ಇದು. ಭಾರಿ ಮಾಡ್ಯಾರ ಸರ್, ಮಸ್ತ್ ಕಟ್ಯಾರ ನೋಡಿ ವೀಕ್ಷಕರೇ. ಇದು ವೀರಪ್ಪ ದೇಸಾಯಿ ಅವರ ವಾಡೆ ಅರಮನೆ.
ಇದೇ ನೋಡಿ ವೀಕ್ಷಕರೇ ವೀರಪ್ಪ ದೇಸಾಯಿಯವರ ಅರಮನೆಯ ದೃಶ್ಯ.
ಕರ್ನಾಟಕ ಸರ್ಕಾರ ಬೆಳಗಾ ಜಿಲ್ಲಾಡಳಿತ belagavi ಶಂಕುಸ್ಥಾಪನೆ ಸಮಾರಂಭ ನೋಡಿ ಸ್ನೇಹಿತರೆ. ದಿನಾಂಕ ಹದಿನೈದು ಡಿಸೆಂಬರ್ ಎರಡ್ ಸಾವಿರದ ಹದಿನೆಂಟರಂದು ಇದನ್ನ ಶಂಕುಸ್ಥಾಪನೆ ಮಾಡ್ಯಾರೆ. ಇಲ್ಲೆಲ್ಲ ನೋಡು, ಗೌರವಾನ್ವಿತ ಅತಿಥಿಗಳು, ಅಧ್ಯಕ್ಷರು ಎಲ್ಲಾರ್ದು ಇಲ್ಲಿ ಬೋರ್ಡ್ ಹಚ್ಚಿದ್ದಾರೆ. ಹಾಗೆ ನೋಡಿ ವೀಕ್ಷಕರೇ, ಇದನ್ನ ಈ rockgarden ದಿನಾಂಕ ಹದಿನೇಳು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಉದ್ಘಾಟನೆ ಮಾಡ್ಯಾರ. ಇದನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅದನ್ನು ಹಚ್ಚಿದ್ದಾರೆ ಇಲ್ಲಿ.
ಕಿತ್ತೂರು ಸಂಸ್ಥಾನದಲ್ಲಿ ವೀರತನಕ್ಕೆ ಹೆಸರಾದ sangolliಯ ರೋಗಣ್ಣನವರ ಮನೆ ಜನಸೇವೆಯ ಕೇಂದ್ರವಾಗಿತ್ತು. ರೋಗಪ್ಪ ನಾಟಿ ವೈದ್ಯನಾಗಿ, ಶೇತ ಸನದಿಯಾಗಿ, ಕೃಷಿಕನಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಕಾಲ್ಪನಿಕ ದೃಶ್ಯ ನೀವಿಲ್ಲಿ ನೋಡುತ್ತಿರಬಹುದು ವೀಕ್ಷಕರೇ.
ಕಿತ್ತೂರು ದೊರೆ ಮಲ್ಲಸರ್ಜ ದೇಸಾಯಿ ಅವರ ಆಳ್ವಿಕೆಯಲ್ಲಿ ಕಿತ್ತೂರ ನಾಡಿಗೆ ಕಂಟಕಪ್ರಾಯವಾಗಿದ್ದ ಹುಲಿಯೊಂದಿಗೆ ಹೋರಾಡುತ್ತಿರುವ ಸಂಗೊಳ್ಳಿ ರಾಯಣ್ಣನವರ ತಂದೆ ಭರಮಪ್ಪ ಅವರು. ಹುಲಿಯೊಂದಿಗೆ ಕಾದಾಡಿ ಅದನ್ನು ಹೊಡೆದು ಹೊತ್ತು ತಂದ ಭರಮಪ್ಪನ ಸಾಹಸ ಮೆಚ್ಚಿದ ದೊರೆ ಮಲ್ಲಸರ್ಜ ರಕ್ತಮಾನ್ಯ ಭೂಮಿಯನ್ನು ಬಹುಮಾನವಾಗಿ ಕೊಡುವುದಾಗಿ ಘೋಷಿಸುತ್ತಿರುವಂತಹ ದೃಶ್ಯ ನೋಡಿ ವೀಕ್ಷಕರೇ.
ನೋಡಿ ಸ್ನೇಹಿತರೆ, ಇದು ನೋಡಿ ವೀಕ್ಷಕರೇ, ಸಂಗೊಳ್ಳಿ ರಾಯಣ್ಣ ಭರಮಪ್ಪನಿಗೆ ಹುಲಿಯೊಂದಿಗೆ ಹೋರಾಡಿದ್ದ ಸಲುವಾಗಿ ಹ್ಮ್, ಅವನ ಸಾಹಸ ಮೆಚ್ಚಿ ದೊರೆ ಮಲ್ಲಸರ್ಜ ಅವರು ಭೂಮಿಯನ್ನು ಬಹುಮಾನವಾಗಿ ಕೊಡುತ್ತಿರುವ ದೃಶ್ಯ ನೋಡಿ ವೀಕ್ಷಕರೇ ಇದು. ನೋಡಿ ವೀಕ್ಷಕರೇ ಇದನ್ನ.
ಮುಂದಿನ ವಿಡಿಯೋದಲ್ಲಿ ರಾಯಣ್ಣನ ಹುಟ್ಟು, ಬಾಲ್ಯ ಜೀವನ, ಯೌವನಾವಸ್ಥೆಯ ಇರುವಂತಹ ದೃಶ್ಯಗಳನ್ನು ತೋರಿಸ್ತೀನಿ ನೋಡಿ. ಪೂರ್ತಿ ನೋಡಿ ವಿಡಿಯೋ ಸ್ನೇಹಿತರೆ. ಯಾಕಂದರೆ ವಿಡಿಯೋ ಬಹಳ ಲೆಂಗ್ತ್ ಆಗುತ್ತದೆ ಅನ್ನುವಗೋಸ್ಕರ ಪಾರ್ಟ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಹಕರಿಸಿ.